ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕರ್ನಾಟಕ ರಕ್ಷಣಾ ಮಹಿಳಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಭಾರ್ಗವಿರವರು ಹಾಗೂ ಹಲವಾರು ಗಣ್ಯರು ಸಂತಾಪ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಭಾರ್ಗವಿರವರು, ಬೆಂಗಳೂರನ್ನು ಇಡೀ ಜಗತ್ತಿಗೆ ಪರಿಚಯಿಸಿದ ಹಾಗೂ ಲಕ್ಷಾಂತರ ಉದ್ಯೋಗಕ್ಕೆ ಸಹಕರಿಸಿದ, ಎಲ್ಲ ಮನಸ್ಸನ್ನು ಗೆದ್ದಿರುವ, ಎಲ್ಲ ರಾಜಕೀಯ ಹಾಗೂ ಕೋಟ್ಯಾಂತರ ಜನರನ್ನು ಮನಸ್ಸಲ್ಲಿರುವ ಏಕೈಕ ವ್ಯಕ್ತಿ ಎಸ್ ಎಂ ಕೃಷ್ಣರವರು. ಅವರು ಮಾಡಿದಂತಹ ಸೇವೆ ಎಂದು ಮರೆಯಲಾಗದು ಎಂದು ಭಾರ್ಗವಿರವರು ನೋವಿನಿಂದ ಹೇಳಿದರು.
ಈ ದಿನ ಎಸ್ ಎಂ ಕೃಷ್ಣ ಅವರು ನಮ್ಮ ಕರ್ನಾಟಕ ಅಲ್ಲ, ನಮ್ಮನ್ನು ತ್ಯಜಿಸಿ ದೇವಲೋಕಕ್ಕೆ ಸೇರಿಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಭಾಳ ದುಃಖ ಆಗ್ತಾ ಇದೆ ನಮಗೆ. ಒಳ್ಳೆ ಸಿ ಎಮ್ ಆಗಿದ್ದರು. ನಮ್ಗೆ ಇಂಥ ಸಿ ಎಮ್ಮು ನೆಕ್ಸ್ಟು ಯಾರು ಸಿಗ್ತಾರೋ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಹೆಣ್ಮಕ್ಳಿಗೆ ಸ್ತ್ರೀಶಕ್ತಿ ಗುಂಪು ಮಾಡಿದ್ದವರೇ. ಒಂದು ದಿವಸ ಮೋಟಮ್ಮ ನಾ ಮೋಟಮ್ಮ ಮೇಡಮ್ಮು, ನಾನು, ರಾಣಿ ಸತೀಶ್ ಅವರೆಲ್ಲ ಅವ್ರ ಮನೆಗಿದ್ದಾಗ ಸ್ತ್ರೀಶಕ್ತಿ ಮಾಡಬೇಕಮ್ಮ, ಸ್ತ್ರೀಯಲ್ಲೇ ಒಂದು ಶಕ್ತಿ ಇದೆ, ಅದನ್ನು ಉಳಿತಾಯ ಯೋಜನೆ ಕಡೆಯಿಂದ ಅವರು ಮಾಡಿದ್ರು. ಅದೇ ಇದು ಎಸ್ ಎಂ ಕೃಷ್ಣ ಅವರು ಈ ಮೋಟಮ್ಮ ಅವ್ರಿಗೆ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ಮಾಡಿದಾಗ ಫಸ್ಟು ಅವ್ರು ಕೆಲಸ ಮಾಡೋಕ್ಕೆ ಹೇಳಿದ್ದು ಐದು ರೂಪಾಯಿ ಕೂಡಿಕೆ, ವಾರಕ್ಕೆ ಐದು ರೂಪಾಯಿ ಥರ ಸ್ತ್ರೀಶಕ್ತಿ ಗುಂಪುಗಳನ್ನು ಮಾಡಿದ್ರು. ಹಳ್ಳಿಯಲ್ಲಿರೋ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೂಡ ಸಾಸಿವೆ ಡಬ್ಬದಲ್ಲಿರೋ ಐದು ರೂಪಾಯಿ ತೆಗೆದು ಹಾಕ್ಕೊಂಡು ಕೋಳಿ ಸಾಗಾಣಿಕೆ, ಹಂದಿ ಸಾಗಾಣಿಕೆ, ಕುರಿ ಸಾಗಾಣಿಕೆ ಮಾಡಿ ಎಷ್ಟೋ ಹೆಣ್ಮಕ್ಳು ಮುಂದೆ ಬಂದಿದ್ದಾರೆ. ಅಂಗನವಾಡಿಯಲ್ಲಿ ಪುಷ್ಟಿಕರವಾಗಿರೋ ಆಹಾರ ಮಕ್ಳಿಗೆ ಕೊಡಬೇಕು ಅನ್ನೋದು, ಮತ್ತು ಸ್ಕೂಲುಗಳಲ್ಲಿ ಅನು ಅನ್ನದಾನದ ಬಗ್ಗೆ ಮಾತಾಡಿದ್ರು, ಊಟದ ವ್ಯವಸ್ಥೆ ಮಾಡಿದರು. ಇದೆಲ್ಲ ಅವರು ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ ಮಾಡಿರೋದು. ಆಮೇಲೆ ಈ ರಿಜಿ ಫೇಕಾಗಿ ರಿಜಿಸ್ಟ್ರುಗಳು ಮಾಡ್ಕೋತಾ ಇದ್ರು, ಫೋಟೋಗಳು ಇರ್ತಾ ಇರಲಿಲ್ಲ. ಆವಾಗ ಎಸ್ ಎಂ ಕೃಷ್ಣ ಸಾಹೇಬ್ರು ಇದ್ದಾಗ ಫೋಟೋ ಹಿಡಿದು ರಿಜಿಸ್ಟರ್ ಆದರೆ ಎಷ್ಟೋ ಜನ ಹೆಣ್ಮಕ್ಳು ಅಂತಾರೆ, ನಮ್ಮ ಅಣ್ಣನ ಫೋಟೋ ಇದು ಇರಲಿಲ್ಲ, ಬೇರೆಯವ್ರು ಮುನಿಯಪ್ಪ ಅನ್ನೋನು ಯಾರ್ದೋ ಫೋಟೋ ತೊಗೊಂಬಂದು ಹಿಡಿದೋಡು. ಇವಾಗ ಫೋಟೋ ಇರೋದ್ರಿಂದ ಸತ್ಯಾಂಶವಾಗಿ ನಾವು ಯಾವ ರೀತಿ ರಿಜಿಸ್ಟ್ರ್ ಮಾಡ್ಕೋಬೋದು, ಇದೆಲ್ಲ ಒಳ್ಳೆ ಕೆಲಸಗಳು ಮಾಡಿರೋವಂಥದ್ದು, ಮರೆಯೋಕ್ಕಾಗದೇ ಇರೋವಂಥ ವ್ಯವಸ್ಥೆ. ಎರಡು ಸಾವಿರದ ನಾಲ್ಕರಿಂದ ನಮಗೆ ಜಮೀನಲ್ಲಿ ಹಗರಣ ಆಗುತ್ತೆ ಅಂದರೆ ಫೋಟೋ ಇದ್ದರೆ ತಾನೇ, ಫೋಟೋ ಇದ್ದರೆ ಇವರೇ ಅವ್ರು ರಿಜಿಸ್ಟರ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಮಾಹಿತಿಗಳು ಸಿಗ್ತಾಯಿತ್ತು. ಅದೊಂದು ಒಳ್ಳೆ ಕೆಲಸ ಮಾಡಿದ್ರು. ಆಮೇಲೆ ಅಂಗನವಾಡಿ ಟೀಚರ್ಸ್ಗಳಿಗೆ ಒಳ್ಳೆ ಸ್ಯಾಲ್ರಿ ಬರಲಿ ಅಂತ ಅವರೇ ಜಾಸ್ತಿ ಮಾಡಿದ್ರು. ಅಂಗನವಾಡಿ ಸೆಂಟ್ರುಗಳು ತುಂಬ ಜಾಸ್ತಿ ಮಾಡಿದ್ದಾರೆ. ಇವಾಗ ಸಿದ್ಧಾರ್ಥ ಕಾಲೋನಿಯಲ್ಲಿ ಒಂದಿತ್ತು, ಇವಾಗ ಮೂರು ಸೆಂಟ್ರ್ ಮಾಡಿದ್ರು. ಅದೇ ಥರ ಎಲ್ಲ ಕಡೆನೂ ಜಾಸ್ತಿ ಮಾಡಿದ್ದಾರೆ. ನಾನು ನಾನಿರೋದು ಇಲ್ಲಿ ರಾಮ್ ರಾಮಲಿಂಗ ರೆಡ್ಡಿ ಅವ್ರ ಫಾಲೋವರ್ಸ್ ನಾನು ನಾನು ಅವ್ರ ವೆಲ್ವಿಷರು. ನಾನಿರೋದು ಬಿ ಟಿ ಎಮ್ ಕ್ಷೇತ್ರದಲ್ಲಿ ಕರ್ನಾಟಕ ಮಹಿಳಾ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿದ್ದೀನಿ. ಆದರೆ ಎಸ್ ಎಂ ಕೃಷ್ಣ ಅವರು ಮಾಡಿರುವಂಥ ಕೊಡುಗೆ, ಅವರು ಶಿಸ್ತು ಪಾಲನೆ ಮಾಡಿರೋದು, ಒಳ್ಳೆ ಸಿ ಎಮ್ ಆಗಿದ್ದರು ನಮ್ಮ ಕರ್ನಾಟಕಕ್ಕೆ. ಇಂಥ ಸಿ ಎಮ್ಮು ಮತ್ತೊಮ್ಮೆ ಬರಲಿ, ಅವರ ಕುಟುಂಬಕ್ಕೆ ಶಾಂತಿ, ಸಮಾಧಾನ, ಧೈರ್ಯ ತುಂಬಲಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.
ಆ, ಇವತ್ತಿನ ದಿನ ನಾವು ನಮ್ಮ ಮಾಜಿ ಸಿ ಎಂ ಆದ ಎಸ್ ಎಂ ಕೃಷ್ಣ ಸಾಹೇಬ್ರನ್ನ ಎಲ್ಲರೂ ಕಳ್ಕೊಂಡಿದ್ದೀವಿ. ಅವರಿಗೆ ಮೊದಲಿಗೆ ನಾವು ನಮ್ಮ ಬಿ ಟಿ ಎಂ ತಂಡದವರಿಂದ ಓಂ ಶಾಂತಿ ಸ್ಮರಣೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಸಿ ಎಂ ಆಗಿದ್ದಾಗ ಹಲವಾರು ಒಳ್ಳೆ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ.
ಆ, ಹಲವಾರು ಕಡೆ I T ಕಂಪ್ನಿಗಳನ್ನು ಅಭಿವೃದ್ಧಿಯನ್ನು ಕರ್ನಾಟಕದಲ್ಲಿ, ಎಂಟೈರ್ ಕರ್ನಾಟಕ ಅವರು ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಹಲವಾರು ಕಡೆ ಹಳ್ಳಿಗಳಲ್ಲಿ ಸುಮಾರು ಶಾಲೆಗಳಿಗೆ ಕಂಪ್ಯೂಟರ್ ಸಿಸ್ಟಮ್ಸ್ ಇರಲಿಲ್ಲ. ಅದನ್ನು ಒಂದು ಒದಗಿಸುವ ಅನುಕೂಲವನ್ನು ಮಾಡಿಕೊಟ್ರು. ಯಾಕೆಂದರೆ ಎಲ್ಲ ಹಳ್ಳಿ ಮಕ್ಕಳಿಗೆ ಎಜುಕೇಷನ್, ಕಂಪ್ಯೂಟರ್ ಎಜುಕೇಷನ್ ಸಿಗಲಿ, ನಾಲೆಡ್ಜ್ ಬರಲಿ ಅನ್ನೋದಕ್ಕೋಸ್ಕರ ಸುಮಾರು ಹಳ್ಳಿಗಳಿಗೆ ಅವರು ಒಂದು ಅನುಕೂಲತೆಯನ್ನು ಮಾಡಿಕೊಟ್ರು.
ಇದೆ. ಹೆಣ್ಮಕ್ಳಿಗೆ ಒಂದು ಮಾದರಿ ಆಗಿದ್ದರು. ಸ್ತ್ರೀ ಶಕ್ತಿ ಗುಂಪು ಗ್ರೂಪ್ಗೆ ಅವರು ಹೆಚ್ಚಿನ ಆಸ್ ಆಸಕ್ತಿ ಕೊಡ್ತಾಯಿದ್ರು, ಆಸರೆ ಕೊಡ್ತಾಯಿದ್ರು. ಹೆಣ್ಮಕ್ಳಿಗೆ ಅಂತ ಒಂದು ಶಕ್ತಿ ಇರ್ತಾಯಿತ್ತು, ಧೈರ್ಯ ಇರ್ತಾಯಿತ್ತು. ಈಗ ಅವ್ರನ್ನ ನಾವು ಕಳ್ಕೊಂಡಿರೋದಕ್ಕೆ ನಮ್ಗೆ ತುಂಬಾ ದುಃಖ ಆಗ್ತಾಯಿದೆ.